ಓಂ ಶಾಂತಿ. ಮುರಳಿಯ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ವಾಪಸ್ ಮನೆಗೆ ಹೋಗಬೇಕಾಗಿದೆ. ಆದ್ದರಿಂದ ತಂದೆಯನ್ನು ನೆನಪು ಮಾಡುವ ಮತ್ತು ತಮ್ಮ ಚರಿತ್ರೆಯನ್ನು ಸುಧಾರಣೆ ಮಾಡಿಕೊಳ್ಳುವ ಪರಿಶ್ರಮ ಪಡಬೇಕು. ಪ್ರಶ್ನೆ: ಅಜ್ಞಾನ ನಿದ್ದೆಯಲ್ಲಿ ಮಲಗಿಸುವಂತಹ ಮಾತು ಯಾವುದಾಗಿದೆ? ಅದರಿಂದ ನಷ್ಟ ಏನಾಗುವುದು? ಉತ್ತರ: ಕಲ್ಪದ ಆಯುಷ್ಯು ಲಕ್ಷಾಂತರ ವರ್ಷಗಳೆಂದು ಹೇಳುವುದೇ ಅಜ್ಞಾನ ನಿದ್ದೆಯಲ್ಲಿ ಮಲಗಿಸುವಂತಹ ಮಾತಾಗಿದೆ. ಇದರಿಂದ ಜ್ಞಾನ ನೇತ್ರಹೀನರಾಗಿದ್ದಾರೆ. ಮನೆಯನ್ನ ಬಹಳ ದೂರ ಎಂದು ತಿಳಿದುಕೊಳ್ಳುತ್ತಾರೆ. ಬುದ್ಧಿಯಲ್ಲಿದೆ, ಈಗಂತೂ ಲಕ್ಷಾಂತರ ವರ್ಷಗಳು ಇಲ್ಲಿಯೇ ಸುಖ ದುಃಖದ ಪಾತ್ರವನ್ನು ಅಭಿನಯಿಸಬೇಕು. ಆದ್ದರಿಂದ ಪಾವನರಾಗುವ ಪರಿಶ್ರಮ ಪಡುವುದಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ಮನೆ ಬಹಳ ಸಮೀಪವಿದೆ. ಈಗ ನಾವು ಪರಿಶ್ರಮ ಪಟ್ಟು ಕರ್ಮಾತೀತರಾಗಬೇಕು. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳಿಗೆ ಈಗ ತಂದೆ ಮನೆಯ ನೆನಪು ಮಾಡಿಸುತ್ತಿದ್ದಾರೆ. ಬಲೆ ಭಕ್ತಿ ಮಾರ್ಗದಲ್ಲಿಯೂ ಸಹ ಮನೆಯನ್ನು ನೆನಪು ಮಾಡುತ್ತಾರೆ. ಆದರೆ ಅಲ್ಲಿ ಹೋಗುವುದು ಹೇಗೆ, ಯಾವಾಗ ಹೋಗಬೇಕು, ಏನನ್ನು ತಿಳಿದುಕೊಂಡಿಲ್ಲ. ಕಲ್ಪದ ಆಯುಷ್ಯು ಲಕ್ಷಾಂತರ ವರ್ಷಗಳೆಂದು ಹೇಳಿರುವ ಕಾರಣ ಮನೆಯನ್ನೇ ಮರೆತಿದ್ದಾರೆ. ತಿಳಿದುಕೊಳ್ಳುತ್ತಾರೆ, ಲಕ್ಷಾಂತರ ವರ್ಷಗಳ ಕಾಲ ಇಲ್ಲಿಯೇ ಪಾತ್ರವನ್ನು ಅಭಿನಯಿಸುತ್ತೇವೆ ಎಂದು. ಅಂದಾಗ ಮನೆಯ ನೆನಪು ಮರೆತು ಹೋಗುವುದು. ಈಗ ತಂದೆ ನೆನಪು ಮಾಡಿಸುತ್ತಿದ್ದಾರೆ, ಮಕ್ಕಳೇ, ಮನೆಯಂತೂ ಬಹಳ ಸಮೀಪವಿದೆ, ಈಗ ತಮ್ಮ ಮನೆಗೆ ವಾಪಸ್ ಹೋಗಬೇಕು. ನಾನಂತೂ ತಾವು ಮಕ್ಕಳ ಕರೆಗೆ ಹೋಗೊಟ್ಟು ಬಂದಿದ್ದೇನೆ, ಈಗ ಮನೆಗೆ ಬರುತ್ತೀರಾ? ಎಷ್ಟು ಸಹಜ ಮಾತಾಗಿದೆ. ಭಕ್ತಿ ಮಾರ್ಗದಲ್ಲಂತೂ ಗೊತ್ತಿರಲಿಲ್ಲ ಯಾವಾಗ ಮುಕ್ತಿಧಾಮಕ್ಕೆ ಹೋಗುತ್ತೇವೆಂದು. ಮುಕ್ತಿಗೆ ಮನೆ ಎಂದು ಹೇಳಲಾಗುವುದು. ಲಕ್ಷಾಂತರ ವರ್ಷಗಳೆಂದು ಹೇಳಿರುವ ಕಾರಣ ಎಲ್ಲರೂ ಮರೆತಿದ್ದಾರೆ. ತಂದೆಯನ್ನು ಮರೆತಿದ್ದಾರೆ, ಮನೆಯನ್ನು ಮರೆತಿದ್ದಾರೆ. ಲಕ್ಷಾಂತರ ವರ್ಷಗಳೆಂದು ಹೇಳುವುದರಿಂದ ಬಹಳ ಅಂತರವಾಗುವುದು. ಅಜ್ಞಾನದ ನಿದ್ದೆಯಲ್ಲಿ ಹೇಗೆ ಮಲಗಿದ್ದಾರೆ ಯಾರಿಗೂ ಗೊತ್ತೇ ಆಗುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಮನೆಯನ್ನ ಎಷ್ಟು ದೂರ ಎಂದು ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ವಾ, ಮುಕ್ತಿಧಾಮದಲ್ಲಂತೂ ಈಗ ಹೋಗಬೇಕಾಗಿದೆ. ಈ ರೀತಿಯಲ್ಲ ತಾವು ಲಕ್ಷಾಂತರ ವರ್ಷಗಳ ಕಾಲ ಭಕ್ತಿ ಮಾಡುತ್ತೀರಾ ಎಂದಲ್ಲ. ತಮಗೆ ಗೊತ್ತೇ ಇರಲಿಲ್ಲ ಭಕ್ತಿ ಎಂದಿನಿಂದ ಪ್ರಾರಂಭವಾಯಿತೆಂದು. ಲಕ್ಷಾಂತರ ವರ್ಷಗಳ ಲೆಕ್ಕಾಚಾರ ಮಾಡುವ ಅವಶ್ಯಕತೆಯೇ ಇಲ್ಲ.
ತಂದೆ ಮತ್ತು ಮನೆಯನ್ನ ಎಲ್ಲರೂ ಮರೆತಿದ್ದಾರೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಆದರೆ ಇಷ್ಟು ದೂರ ಮಾಡಿದ್ದಾರೆ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ, ಮನೆಯಂತೂ ಬಿಲ್ಕುಲ್ ಸಮೀಪವಿದೆ. ಈಗ ನಾನು ಬಂದಿದ್ದೇನೆ ನಿಮ್ಮನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು. ಮನೆಗೆ ಹೋಗಬೇಕಾಗಿದೆ, ಆದರೆ ಅವಶ್ಯವಾಗಿ ಪವಿತ್ರರಾಗಬೇಕು. ಗಂಗಾ ಸ್ನಾನವನ್ನಂತೂ ತಾವು ಮಾಡುತ್ತಾ ಬಂದಿದ್ದೀರಾ, ಆದರೆ ಪವಿತ್ರರಾಗಲಿಲ್ಲ. ಒಂದು ವೇಳೆ ಪವಿತ್ರರಾಗಿದ್ದೆ ಆದರೆ ಮನೆಗೆ ಹೋಗುತ್ತಿದ್ದೀರಿ, ಆದರೆ ಮನೆಯ ಬಗ್ಗೆಯೇ ಗೊತ್ತಿಲ್ಲವೆಂದಾಗ ಪವಿತ್ರತೆಯ ಬಗ್ಗೆಯೂ ಗೊತ್ತಿರಲಿಲ್ಲ. ಅರ್ಧ ಕಲ್ಪದಿಂದ ಭಕ್ತಿ ಮಾಡಿದ್ದೀರಾ ಅಂದಾಗ ಭಕ್ತಿಯನ್ನ ಬಿಡುವುದಿಲ್ಲ. ಈಗ ತಂದೆ ಹೇಳುತ್ತಾರೆ, ಭಕ್ತಿ ಪೂರ್ಣವಾಗಿದೆ. ಭಕ್ತಿಯಲ್ಲಂತೂ ಅಪರಮಪಾರ ದುಃಖವೇ ಇರುವುದು. ಈ ರೀತಿಯೆಲ್ಲ ತಾವು ಮಕ್ಕಳು ಲಕ್ಷಾಂತರ ವರ್ಷಗಳ ಕಾಲ ದುಃಖವನ್ನು ನೋಡಿದ್ದೀರಾ. ಲಕ್ಷಾಂತರ ವರ್ಷಗಳ ಮಾತೇ ಇಲ್ಲ. ಸತ್ಯ ಸತ್ಯವಾದ ದುಃಖವಂತೂ ತಾವು ಕಲಿಯುಗದಲ್ಲಿ ಭೋಗಿಸುತ್ತೀರಾ. ಯಾವಾಗ ಜಾಸ್ತಿ ವಿಕಾರಗಳಲ್ಲಿ ಕೊಳಕಾಗುತ್ತಾರೆ ಆಗ ತುಂಬ ದುಃಖವಾಗುವುದು. ಮೊದಲು ಯಾವಾಗ ರಜೋದಲ್ಲಿ ಇರುತ್ತಾರೆ ಆಗ ಸ್ವಲ್ಪ ತಿಳುವಳಿಕೆ ಇತ್ತು. ಈಗಂತೂ ಬಿಲ್ಕುಲ್ ಬುದ್ಧಿಹೀನರಾಗಿದ್ದಾರೆ. ಈಗ ಮಕ್ಕಳಿಗೆ ಹೇಳಲಾಗುವುದು, ಸುಖಧಾಮದಲ್ಲಿ ಹೋಗಬೇಕಾದರೆ ಪಾವನರಾಗಿರಿ. ಜನ್ಮ ಜನ್ಮಾಂತರದ ಪಾಪ ಏನು ತಲೆಯ ಮೇಲೆ ಇದೆ ಅದನ್ನು ನೆನಪಿನಿಂದ ಸಮಾಪ್ತಿ ಮಾಡಿಕೊಳ್ಳಿ. ನೆನಪಿನಿಂದ ಬಹಳ ಖುಷಿ ಇರುವುದು. ತಂದೆ ತಮಗೆ ಅರ್ಧ ಕಲ್ಪ ಸುಖದಲ್ಲಿ ಕರೆದುಕೊಂಡು ಹೋಗುತ್ತಾರೆ ಅಂದಾಗ ಅಂತಹ ತಂದೆಯನ್ನು ನೆನಪು ಮಾಡಬೇಕು. ತಂದೆ ಹೇಳುತ್ತಾರೆ, ನೀವು ಈ ರೀತಿ ಲಕ್ಷ್ಮೀ ನಾರಾಯಣ ಆಗಬೇಕು ಅಂದಾಗ ಒಂದಂತೂ ಪವಿತ್ರರಾಗಿರಿ ಮತ್ತು ಎರಡನೆಯದಾಗಿ ಚರಿತ್ರೆಯನ್ನು ಸುಧಾರಿಸಿಕೊಳ್ಳಿ. ವಿಕಾರಗಳಿಗೆ ಹೇಳಲಾಗುವುದು ಭೂತ ಎಂದು. ಲೋಭದ ಭೂತವೂ ಕಡಿಮೆ ಇಲ್ಲ. ಈ ಭೂತ ಬಹಳ ಅಶುದ್ಧವಾಗಿದೆ. ಮನುಷ್ಯರನ್ನ ಏಕದಂ ಕೊಳಕು ಮಾಡುತ್ತವೆ. ಲೋಭವು ಬಹಳ ಪಾಪವನ್ನು ಮಾಡಿಸುತ್ತದೆ. ಪಂಚವಿಕಾರಗಳು ಬಹಳ ಕಠಿಣ ಭೂತಗಳಾಗಿವೆ. ಈ ಎಲ್ಲವನ್ನ ಬಿಡಬೇಕು. ಲೋಭವನ್ನ ಬಿಡುವುದು ಸಹ ಆ ರೀತಿ ಕಷ್ಟ ಆಗತ್ತೆ. ಹೇಗೆ ಕಾಮ ವಿಕಾರವನ್ನ ಬಿಡುವುದು ಕಷ್ಟ ಎಂದುಕೊಳ್ಳುತ್ತಾರೆ, ಮೋಹವನ್ನು ಬಿಡುವುದು ಕೂಡ ಅಷ್ಟೇ ಕಷ್ಟ ಎಂದು ಹೇಳುತ್ತಾರೆ. ಎಷ್ಟು ಕಾಮ ವಿಕಾರವನ್ನ ಬಿಡುವುದು ಕಷ್ಟ ಎನ್ನುತ್ತಾರೆ. ಬಿಡುವುದೇ ಇಲ್ಲ. ಪೂರ್ತಿ ಆಯುಷ್ಯು ತಂದೆ ತಿಳಿಸುತ್ತಲೇ ಬರುತ್ತಿದ್ದಾರೆ. ಮತ್ತೆಯೂ ಸಹ ಮೋಹದ ಸೆಳೆತಗಳು ಜೋಡಣೆ ಆಗಿಯೇ ಇರುತ್ತದೆ. ಕ್ರೋಧವೂ ಸಹ ಕಷ್ಟಕರವಾಗಿ ಬಿಟ್ಟು ಹೋಗುತ್ತದೆ. ಹೇಳ್ತಾರೆ ಮಕ್ಕಳ ಮೇಲೆ ಕ್ರೋಧ ಬರುತ್ತೆ ಎಂದು. ಹೆಸರಂತೂ ಕ್ರೋಧದ್ದೇ ತಗೊಳ್ತಾರೆ ಅಲ್ವಾ? ಯಾವುದೇ ಭೂತ ಬರಬಾರದು ಅದರ ಮೇಲೆ, ಅಂದ್ರೆ ಎಲ್ಲ ವಿಕಾರಗಳೆಂಬ ಭೂತಗಳ ಮೇಲೆ ವಿಜಯ ಪಡೆಯಬೇಕು. ತಂದೆ ಹೇಳುತ್ತಾರೆ, ಎಲ್ಲಿಯವರೆಗೆ ನಾನು ಇದ್ದೇನೆ ಅಲ್ಲಿಯವರೆಗೆ ತಾವು ಪುರುಷಾರ್ಥ ಮಾಡುತ್ತಾ ಇರಿ. ತಂದೆ ಎಷ್ಟು ವರ್ಷಗಳಿರುತ್ತಾರೆ? ತಂದೆ ಇಷ್ಟು ವರ್ಷಗಳಿಂದ ಕುಳಿತು ತಿಳಿಸುತ್ತಿದ್ದಾರೆ. ಒಳ್ಳೆಯ ಸಮಯವನ್ನು ಕೊಟ್ಟರು. ಸೃಷ್ಟಿ ಚಕ್ರವನ್ನ ತಿಳಿದುಕೊಳ್ಳುವುದಂತೂ ಬಹಳ ಸಹಜ. ಏಳು ದಿನದಲ್ಲಿ ಪೂರ್ತಿ ಜ್ಞಾನ ಬುದ್ಧಿಯಲ್ಲಿ ಬರುವುದು. ಬಾಕಿ ಜನ್ಮ ಜನ್ಮಾಂತರಗಳ ಪಾಪ ಭಸ್ಮ ಮಾಡಿಕೊಳ್ಳುವುದರಲ್ಲಿ ಸಮಯವಿಡಿಸುತ್ತದೆ. ಇದೇ ಕಷ್ಟದ ಕೆಲಸವಾಗಿದೆ. ಅದಕ್ಕಾಗಿ ಬಾಬಾ ಸಮಯವನ್ನು ಕೊಟ್ಟಿದ್ದಾರೆ. ಮಾಯೆಯ ಅಪೋಸಿಷನ್ ಬಹಳ ಆಗುತ್ತದೆ. ಏಕದಂ ಮಾಯೆ ಮರೆಸುತ್ತದೆ. ಇಲ್ಲಿ ಕುಳಿತಿದ್ದೀರಾ, ಆದರೂ ಸಹ ಪೂರ್ತಿ ಸಮಯ ನೆನಪಿನಲ್ಲಿ ಕುಳಿತುಕೊಳ್ಳುವುದಿಲ್ಲ. ಬಹಳಷ್ಟು ಕಡೆ ಬುದ್ಧಿ ಹೊರಟು ಹೋಗುವುದು. ಆದ್ದರಿಂದ ಸಮಯ ಕೊಡಬೇಕು. ಪರಿಶ್ರಮ ಪಟ್ಟು ಕರ್ಮಾತೀತ ಸ್ಥಿತಿಯನ್ನ ಹೊಂದಬೇಕು. ವಿದ್ಯಾಭ್ಯಾಸವಂತೂ ಬಹಳ ಸಹಜವಾಗಿದೆ. ಬುದ್ಧಿವಂತ ಮಕ್ಕಳು ಏಳು ದಿನಗಳಲ್ಲಿ ಪೂರ್ತಿ ಜ್ಞಾನ ತಿಳಿದುಕೊಳ್ಳುತ್ತಾರೆ. ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರ ಹೇಗೆ ಸುತ್ತುತ್ತದೆ ಎಂಬುದನ್ನು ತಿಳಿಯುತ್ತಾರೆ. ಬಾಕಿ ಪವಿತ್ರರಾಗಿರುವುದರಲ್ಲಿ ಪರಿಶ್ರಮವಿದೆ. ಇದರ ಮೇಲೆ ಎಷ್ಟು ಹಂಗಾಮ ಜಗಳ ಕಲಹಗಳಾಗುತ್ತವೆ ತಿಳಿದುಕೊಳ್ಳುತ್ತಾರೆ. ಈ ಮಾತಂತೂ ಸರಿಯಾಗಿದೆ ಇವರು ಹೇಳುವುದು. ನಾವು ನಿಂದನೆ ಮಾಡುತ್ತಿದ್ದೆವು, ಈ ಬ್ರಹ್ಮ ಕುಮಾರಿಯರು ಸಹೋದರ ಸಹೋದರಿಯರನ್ನಾಗಿ ಮಾಡುತ್ತಾರೆಂದು. ಆದರೆ ಇವರು ಹೇಳುವ ಮಾತಂತೂ ಕರೆಕ್ಟ್ ಇದೆ. ಎಲ್ಲಿಯವರೆಗೆ ನಾವು ಪ್ರಜಾಪಿತ ಬ್ರಹ್ಮರವರಿಗೆ ಮಕ್ಕಳಾಗುವುದಿಲ್ಲ, ಅಲ್ಲಿಯವರೆಗೆ ಪವಿತ್ರರು ಹೇಗೆ ಇರಲು ಸಾಧ್ಯ? ವಿಕಾರಿ ದೃಷ್ಟಿಯಿಂದ ನಿರ್ವಿಕಾರಿ ದೃಷ್ಟಿ ಉಳ್ಳವರು ಹೇಗೆ ಆಗುವುದು? ಈ ಯುಕ್ತಿ ಬಹಳ ಚೆನ್ನಾಗಿದೆ. ನಾವು ಬ್ರಹ್ಮ ಕುಮಾರ ಕುಮಾರಿಯರು ಪರಸ್ಪರದಲ್ಲಿ ಸಹೋದರ ಸಹೋದರಿಯರಾಗಿದ್ದೇವೆ. ಇದರಲ್ಲಿ ಬಹಳ ಸಹಯೋಗ ಸಿಗುವುದು. ನಿರ್ವಿಕಾರಿ ಆಗುವುದರಲ್ಲಿ ಸಹಯೋಗ ಸಿಗುತ್ತದೆ. ಬ್ರಹ್ಮರವರ ಕರ್ತವ್ಯವೇ ಇದಾಗಿದೆ ಅಲ್ವಾ? ಬ್ರಹ್ಮರವರ ಮೂಲಕ ದೇವಿ ದೇವತಾ ಧರ್ಮದ ಸ್ಥಾಪನೆ ಅಥವಾ ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡಲಾಗುವುದು. ತಂದೆ ಬಂದಿರುವುದೇ ಪುರುಷೋತ್ತಮ ಸಂಗಮ ಯುಗದಲ್ಲಿ ಅಂದಾಗ ತಿಳಿಸಲು ಎಷ್ಟು ಪರಿಶ್ರಮ ಪಡಬೇಕು. ತಂದೆಯ ಪರಿಚಯವನ್ನು ಕೊಡಲು ಸೇವಾ ಕೇಂದ್ರಗಳನ್ನು ತೆರೆಯಲಾಗುವುದು. ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ಪಡೆಯಬೇಕು. ಭಗವಂತ ನಿರಾಕಾರ ಆಗಿದ್ದಾರೆ. ಶ್ರೀಕೃಷ್ಣ ಅಂತೂ ದೇಹಧಾರಿಯಾಗಿದ್ದಾರೆ. ಅವರಿಗೆ ಭಗವಂತ ಎಂದು ಹೇಳುವುದಿಲ್ಲ.
ಹೇಳ್ತಾರೆ ಭಗವಂತ ಬಂದು ಭಕ್ತಿಯ ಫಲವನ್ನ ಕೊಡುತ್ತಾರೆಂದು, ಆದರೆ ಭಗವಂತನ ಪರಿಚಯವೇ ಇಲ್ಲ. ಎಷ್ಟು ತಾವು ತಿಳಿಸುತ್ತೀರಾ, ಮತ್ತೆಯೂ ಕೂಡ ಯಾರು ತಿಳಿದುಕೊಳ್ಳುವುದೇ ಇಲ್ಲ. ದೇಹಧಾರಿಗಳಂತೂ ಅವಶ್ಯವಾಗಿ ಪುನರ್ಜನ್ಮದಲ್ಲಿ ಬರುತ್ತಾರೆ. ಈಗ ಅವರಿಂದ ಆಸ್ತಿ ಸಿಗಲು ಸಾಧ್ಯವಿಲ್ಲ. ಆತ್ಮರಿಗೆ ಒಬ್ಬ ಪರಂಪಿತ ಪರಮಾತ್ಮನಿಂದ ಆಸ್ತಿ ಸಿಗುವುದು. ಮನುಷ್ಯರು ಮನುಷ್ಯರಿಗೆ ಜೀವನ್ಮುಕ್ತಿಯನ್ನು ಕೊಡಲಾಗುವುದಿಲ್ಲ. ಈ ಆಸ್ತಿಯನ್ನು ಪಡೆಯಲು ತಾವು ಮಕ್ಕಳು ಪುರುಷಾರ್ಥ ಮಾಡುತ್ತಿದ್ದೀರಾ. ಆ ತಂದೆಯನ್ನು ಪಡೆಯಲು ತಾವು ಎಷ್ಟು ಅಲೆದಾಡಿದ್ದೀರಾ. ಮೊದಲಂತೂ ಕೇವಲ ಒಬ್ಬ ಶಿವನ ಪೂಜೆ ಮಾಡುತ್ತಿದ್ದೀರಿ, ಬೇರೆ ಯಾವ ಕಡೆ ಹೋಗುತ್ತಿರಲಿಲ್ಲ. ಅದು ಸಹ ಅವ್ಯಭಿಚಾರಿ ಭಕ್ತಿಯಾಗಿತ್ತು. ಅನ್ಯರ ಮಂದಿರಗಳು ಅಷ್ಟು ಇರಲಿಲ್ಲ. ಈಗಂತೂ ಅನೇಕ ಚಿತ್ರಗಳಿವೆ, ಅನೇಕ ಮಂದಿರಗಳನ್ನು ಮಾಡುತ್ತಿರುತ್ತಾರೆ. ಭಕ್ತಿ ಮಾರ್ಗದಲ್ಲಿ ತಾವು ಎಷ್ಟು ಪರಿಶ್ರಮ ಪಡುತ್ತಿದ್ದೀರಿ. ತಮಗೆ ಗೊತ್ತಿದೆ, ಶಾಸ್ತ್ರಗಳಲ್ಲಿ ಯಾರ ಗತಿ ಸದ್ಗತಿ ಆಗುವುದಿಲ್ಲ, ಯಾರಿಗೂ ಗತಿ ಸದ್ಗತಿಯ ಮಾರ್ಗವೂ ತೋರಿಸಲಾಗುವುದಿಲ್ಲ. ಒಬ್ಬ ತಂದೆಯೇ ಗತಿ ಸದ್ಗತಿಯ ಮಾರ್ಗವನ್ನು ತೋರಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಮಂದಿರಗಳನ್ನು ಕಟ್ಟುತ್ತಾ ಇರುತ್ತಾರೆ. ವಾಸ್ತವದಲ್ಲಿ ಮಂದಿರಗಳಂತೂ ದೇವಿ ದೇವತೆಗಳದು ಬಿಟ್ಟರೆ ಮನುಷ್ಯರ ಮಂದಿರಗಳು ತಯಾರಾಗಬಾರದು. ಏಕೆಂದರೆ ಮನುಷ್ಯರಂತೂ ಪತಿತರಾಗಿದ್ದಾರೆ. ಪತಿತ ಮನುಷ್ಯರು ಪಾವನ ದೇವತೆಗಳ ಪೂಜೆ ಮಾಡುತ್ತಾರೆ. ಬಲೆ ಅವರು ಕೂಡ ಮನುಷ್ಯರೇ, ಆದರೆ ಅವರಲ್ಲಿ ದೈವಿ ಗುಣಗಳಿರುವ ಕಾರಣ ದೇವತೆಗಳೆಂದು ಹೇಳಲಾಗುವುದು. ಇವರಲ್ಲಿ ದೈವಿ ಗುಣಗಳಿಲ್ಲ, ಆದ್ದರಿಂದ ಮನುಷ್ಯರ ಮಂದಿರಗಳು ತಯಾರಾಗುವುದಿಲ್ಲ. ಅದಕ್ಕೆ ದೇವತೆಗಳು ಪರಿ ಪವಿತ್ರರಾಗಿರುವ ಕಾರಣ ದೈವಿ ಗುಣ ಇಲ್ಲದಿರುವ ಮನುಷ್ಯರು ಹೋಗಿ ಪೂಜೆ ಮಾಡುತ್ತಾರೆ, ತಲೆಬಾಗುತ್ತಾರೆ. ತಾವು ಸ್ವಯಂವೇ ಪೂಜ್ಯರಾಗಿದ್ದಂಥವರು ನಂತರ ಪೂಜಾರಿಗಳಾಗಿದ್ದಾರೆ. ಮನುಷ್ಯರ ಭಕ್ತಿ ಮಾಡುವುದು ಪಂಚತತ್ವಗಳ ಭಕ್ತಿ ಮಾಡುವುದಾಗಿದೆ. ಶರೀರವಂತೂ ಪಂಚತತ್ವಗಳಿಂದ ತಯಾರಾಗಿದೆ. ಈಗ ತಾವು ಮಕ್ಕಳು ಮುಕ್ತಿಧಾಮದಲ್ಲಿ ಹೋಗಬೇಕು, ಅದಕ್ಕಾಗಿ ಅಷ್ಟು ಭಕ್ತಿಯನ್ನು ಮಾಡಿದ್ದೀರಾ. ಈಗ ತನ್ ಬಾಬಾ ಹೇಳುತ್ತಾರೆ, ನಾನು ನನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತೇನೆ, ನೀವು ಸತ್ಯಯುಗದಲ್ಲಿ ಬರುತ್ತೀರಾ. ನಂತರ ತಂದೆ ಬರುವುದೇ ಪತಿತ ಪ್ರಪಂಚದಿಂದ ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಲು. ಪಾವನ ಪ್ರಪಂಚವಿರುವುದೇ ಎರಡು, ಮುಕ್ತಿ ಮತ್ತು ಜೀವನ್ಮುಕ್ತಿ. ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಾನು ಕಲ್ಪಕಲ್ಪವೂ ಕಲ್ಪದ ಸಂಗಮ ಯುಗದಲ್ಲಿ ಬರುತ್ತೇನೆ. ನೀವು ಭಕ್ತಿ ಮಾರ್ಗದಲ್ಲಿ ಎಷ್ಟು ದುಃಖವನ್ನು ಅನುಭವಿಸಿದ್ದೀರಾ. ಗೀತೆಯೂ ಇದೆ ಅಲ್ವಾ, ನಾಲ್ಕು ಕಡೆ ಚಕ್ಕರ ಹಾಕಿದ್ವಿ, ಆದ್ರೂ ಕೂಡ ಭಗವಂತನಿಂದ ದೂರ ಉಳ್ಕೊಂಡ್ವಿ ಅಂತ. ಯಾರಿಂದ?
ತಂದೆಯಿಂದ ದೂರವಾದೆವು. ತಂದೆಯನ್ನು ಹುಡುಕಲು ಜನ್ಮ ಜನ್ಮಾಂತರಗಳು ಸುತ್ತುತ್ತಾ ಬಂದೆವು. ಆದರೆ ಮತ್ತೆಯೂ ಸಹ ತಂದೆಯಿಂದ ದೂರವೇ ಆದೆವು. ಆದ್ದರಿಂದ ಕರೆಯಲಾಗುವುದು, ಏ ಪತಿತ ಪಾವನ ಬನ್ನಿ, ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು. ತಂದೆಯ ವಿನಃ ಮತ್ತಾರೂ ಸಹ ನಮ್ಮನ್ನು ಪಾವನರನ್ನಾಗಿ ಮಾಡಲಾಗುವುದಿಲ್ಲ. ಅಂದಾಗ ಈ ಆಟವೇ ಐದು ಸಾವಿರ ವರ್ಷಗಳದಾಗಿದೆ. ಡ್ರಾಮಾನುಸಾರವಾಗಿ ಪ್ರತಿಯೊಬ್ಬರೂ ಪುರುಷಾರ್ಥ ಮಾಡುತ್ತೀರಾ. ಈ ಪ್ರಕಾರವಾಗಿ ಅಂದರೆ ಹೇಗೆ ಕಲ್ಪದ ಮೊದಲು ಮಾಡಿದ್ದೀರಿ ಹಾಗೆಯೇ ಈಗಲೂ ಪುರುಷಾರ್ಥ ಆಗುವುದು. ಅದರ ಅನುಸಾರವಾಗಿಯೇ ರಾಜಧಾನಿಯ ಸ್ಥಾಪನೆ ಆಗುತ್ತಿದೆ. ಎಲ್ಲರೂ ಒಂದೇ ಸಮಾನ ವಿದ್ಯಾಭ್ಯಾಸ ಮಾಡುವುದಿಲ್ಲ. ಇದು ಪಾಠಶಾಲೆಯಾಗಿದೆ, ರಾಜಯೋಗದ ವಿದ್ಯಾಭ್ಯಾಸವಾಗಿದೆ. ಯಾರು ದೇವಿ ದೇವತಾ ಧರ್ಮದವರಿರುತ್ತಾರೆ ಅವರು ಬರುತ್ತಾರೆ. ಮೂಲವತನದಲ್ಲಿಯೂ ಯಾವ ಸಂಖ್ಯೆ ಇರುವುದು ಅದು ಆಕ್ಯುರೇಟ್ ಆಗಿಯೇ ಇರುವುದು, ಹೆಚ್ಚು ಕಡಿಮೆ ಆಗುವುದಿಲ್ಲ. ನಾಟಕದಲ್ಲಿ ಪಾತ್ರಧಾರಿಗಳ ಅಂದಾಜ್ ಬಿಲ್ಕುಲ್ ಪೂರ್ಣವಾಗಿದೆ, ಆದರೆ ಯಾರಿಗೂ ಅರ್ಥವಾಗುತ್ತಿಲ್ಲ. ಯಾರೆಲ್ಲ ಇದ್ದಾರೆ ಅಷ್ಟು ಜನ ಆಕ್ಯುರೇಟ್ ಆಗಿದ್ದಾರೆ, ಮತ್ತೆ ಬಂದು ಪಾತ್ರವನ್ನ ಅಭಿನಯಿಸುತ್ತಾರೆ. ನಂತರ ತಾವು ಬರುತ್ತೀರಾ ಹೊಸ ಪ್ರಪಂಚದಲ್ಲಿ, ಬಾಕಿ ಎಲ್ಲರೂ ಮನೆಗೆ ಹೊರಟು ಹೋಗುತ್ತಾರೆ. ಈಗ ಯಾರು ಗಿನ್ತಿ ಮಾಡ್ಲಿಕ್ಕಾಗತ್ತೆ, ಲೆಕ್ಕಾಚಾರ ಮಾಡ್ಲಿಕ್ಕಾಗತ್ತೆ? ಈಗ ತಂದೆ ತಮಗೆ ಬಹಳ ಗುಹ್ಯ ಪಾಯಿಂಟ್ಸ್ ಅನ್ನ ತಿಳಿಸುತ್ತಾರೆ. ಪ್ರಾರಂಭದ್ದು ಮತ್ತು ಅಂತಿಮದ ತಿಳುವಳಿಕೆಯಲ್ಲಿ ಎಷ್ಟು ಅಂತರವಿದೆ. ವಿದ್ಯಾಭ್ಯಾಸದಲ್ಲಿ ಸಮಯವಿಡಿಸುವುದು. ತಕ್ಷಣ ಯಾರು I C S ಆಗುವುದಿಲ್ಲ, ನಂಬರ್ ವಾರಾಗಿ ವಿದ್ಯಾಭ್ಯಾಸವಾಗುವುದು. ತಂದೆ ಎಷ್ಟು ಸಹಜ ಮಾಡಿ ತಿಳಿಸುತ್ತಾರೆ, ಮನುಷ್ಯರ ಬುದ್ಧಿಯಲ್ಲಿ ಸಹಜವಾಗಿ ಕುಳಿತುಕೊಳ್ಳಬೇಕೆಂದು ದಿನ ಪ್ರತಿದಿನ ಹೊಸ ಹೊಸ ಪಾಯಿಂಟ್ಸನ್ನು ತಿಳಿಸುತ್ತಿರುತ್ತಾರೆ. ಈಗ ತಂದೆ ಹೇಳುತ್ತಾರೆ, ನಾನು ಪತಿತ ಪಾವನ ತಂದೆಯನ್ನು ಕರೆದಿದ್ದೀರಾ, ಈಗ ನಾನು ಬಂದಿದ್ದೇನೆ ಅಂದಾಗ ತಾವು ಪಾವನರಾಗಿರಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ತಾವು ಸತೋಪ್ರಧಾನರಾಗುತ್ತೀರಾ. ನಂತರ ಇಲ್ಲಿ ಬರುತ್ತೀರಾ ಪಾತ್ರವನ್ನು ಅಭಿನಯಿಸಲು. ತಂದೆ ಹೇಳುತ್ತಾರೆ, ಆತ್ಮ ಪತಿತವಾಗಿದೆ, ಆದ್ದರಿಂದ ಪತಿತ ಪಾವನ ತಂದೆಯನ್ನು ನೆನಪು ಮಾಡುತ್ತೀರಾ ಪಾವನರಾಗಲು. ಎಷ್ಟು ವಂಡರಾಗಿದೆ, ಇಷ್ಟು ಚಿಕ್ಕ ಆತ್ಮನಲ್ಲಿ ಎಷ್ಟು ಪಾತ್ರ ಅಡಕವಾಗಿದೆ. ಅದ್ ಇದಕ್ಕೆ ವಿಧಿಯ ವಿಧಾನ ಎಂದು ಹೇಳಲಾಗುವುದು, ಅದನ್ನು ನೋಡಲಾಗುವುದಿಲ್ಲ. ಕೆಲವರು ಹೇಳುತ್ತಾರೆ ನಮಗೆ ಪರಮಾತ್ಮನ ಸಾಕ್ಷಾತ್ಕಾರವಾಗಬೇಕೆಂದು. ತಂದೆ ಹೇಳುತ್ತಾರೆ, ಇಷ್ಟು ಚಿಕ್ಕ ಬಿಂದುವಿನ ಸಾಕ್ಷಾತ್ಕಾರ ತಾವು ಹೇಗೆ ಮಾಡ್ಕೊಳ್ತೀರಾ? ನಾನು ತಿಳಿದುಕೊಳ್ಳಲು ಯೋಗ್ಯನಾಗಿದ್ದೇನೆ ಅಂದರೆ ನನ್ನನ್ನು ಅರ್ಥ ಮಾಡ್ಕೊಳ್ಳಿ ಅಂತಾರೆ ಬಾಬರವರು. ಬಾಕಿ ನೋಡೋದಂತೂ ಕಷ್ಟ. ಆತ್ಮನಿಗೆ ಈ ಎಲ್ಲ ಕರ್ಮೇಂದ್ರಿಯಗಳು ಸಿಕ್ಕಿವೆ ಪಾತ್ರ ಮಾಡಲು. ಎಷ್ಟು ಪಾತ್ರ ಅಭಿನಯಿಸುತ್ತೆ, ವಂಡರಾಗಿದೆ. ಎಂದಿಗೂ ಆತ್ಮ ಅಳಿಸಿ ಹೋಗುವುದಿಲ್ಲ. ಇದು ಅವಿನಾಶಿ ಡ್ರಾಮಾ ಆಗಿದೆ. ಇದು ಅವಿನಾಶಿ ಮಾಡಿ ಮಾಡಲ್ಪಟ್ಟ ಆಟ. ಯಾವಾಗ ತಯಾರಾಯಿತೋ ಇದನ್ನು ಕೇಳಲಿಕ್ಕಾಗೋದಿಲ್ಲ. ಇದಕ್ಕೆ ಅನಾದಿ ಎಂದು ಹೇಳಲಾಗುವುದು. ಮನುಷ್ಯರನ್ನ ಕೇಳಿದರೆ ರಾವಣನನ್ನ ಎಂದಿನಿಂದ ಸುಡುತ್ತಾ ಬಂದಿದ್ದೀರಾ ಎಂದು, ಶಾಸ್ತ್ರಗಳು ಎಂದಿನಿಂದ ಓದುತ್ತಾ ಬಂದಿದ್ದೀರಾ ಎಂದು ಕೇಳಿದರೆ ಹೇಳುತ್ತಾರೆ ಅನಾದಿ ಅಥವಾ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ತಬ್ಬಿಬ್ಬಾಗಿದ್ದಾರೆ ಅಲ್ವಾ? ತಂದೆ ಕುಳಿತು ತಿಳಿಸುತ್ತಾರೆ ಹೇಗೆ ಮಕ್ಕಳಿಗೆ ಓದಿಸಲಾಗುವುದು. ತಾವು ತಿಳಿದುಕೊಂಡಿದ್ದೀರಾ, ನಾವು ಬಿಲ್ಕುಲ್ ಬುದ್ಧಿಹೀನರಾಗಿದ್ದೆವು, ಈಗ ಬೇಹದ್ದಿನ ಬುದ್ಧಿವಂತಿಕೆ ಬಂದಿದೆ. ಅದಾಗಿದೆ ಅದ್ದಿನ ವಿದ್ಯಾಭ್ಯಾಸ, ಇದಾಗಿದೆ ಬೇಹದ್ದಿನ ವಿದ್ಯಾಭ್ಯಾಸ. ಅರ್ಧ ಕಲ್ಪ ದಿನ, ಅರ್ಧ ಕಲ್ಪ ರಾತ್ರಿ, ಇಪ್ಪತ್ತೊಂದು ಜನ್ಮಗಳು ತಾವು ಕಿಂಚಿತ್ತೂ ದುಃಖವನ್ನ ಪಡೆಯುವುದಿಲ್ಲ. ಹೇಳ್ತಾರಲ್ವಾ, ನಿಮ್ಮ ಕೂದಲನ್ನು ಸಹ ಯಾರೂ ಬಗ್ಗಿಸಲು ಸಾಧ್ಯವಿಲ್ಲ. ಅರ್ಧ ಕಲ್ಪ ರಾವಣನ ಪಂಚವಿಕಾರಗಳು ಇರುವುದೇ ಇಲ್ಲ. ಯಾರೂ ದುಃಖ ಕೊಡಲು ಸಾಧ್ಯವೇ ಇಲ್ಲ. ಅದರ ಹೆಸರೇ ಆಗಿದೆ ಸುಖಧಾಮ. ಇಲ್ಲಂತೂ ಸುಖವೇ ಇಲ್ಲ. ಮೂಲ ಮಾತಾಗಿದೆ ಪವಿತ್ರತೆಯ ಮಾತು. ಕ್ಯಾರೆಕ್ಟರ್, ಚರಿತ್ರೆ, ನಡವಳಿಕೆ ಬಹಳ ಚೆನ್ನಾಗಿರಬೇಕು. ತಾವು ಮಕ್ಕಳಿಗೆ ಪ್ರತಿ ಮಾತನ್ನ ಸ್ಪಷ್ಟ ಮಾಡಿ ತಿಳಿಸಲಾಗುವುದು. ನಷ್ಟ ಮತ್ತು ಲಾಭ ಆಗತ್ತೆ ಅಲ್ವಾ? ಅಂದರೆ ಲಾಭ ಯಾವುದರಿಂದ ಆಗತ್ತೆ, ನಷ್ಟ ಯಾವುದರಿಂದ ಆಗತ್ತೆ ಸ್ಪಷ್ಟವಾಗಿ ತಿಳಿಸಲಾಗುವುದು. ಈಗಂತೂ ತಂದೆ ಹೇಳುತ್ತಾರೆ ಲಾಭದ ಮಾತೇ ಬಿಟ್ಟು ಹೋಗಿದೆ. ಈಗಂತೂ ಪ್ರಪಂಚದಲ್ಲಿ ನಷ್ಟವೇ ನಷ್ಟ ಆಗಲಿದೆ, ವಿನಾಶದ ಸಮಯ ಬಂದಿದೆ ಅಂದಾಗ ಏನೇನಾಗತ್ತೆ ನೋಡ್ತೀರಾ? ಹ್ಮ್ ಸುರಿಮಳೆ ಆಗಲಿಲ್ಲ, ಮಳೆ ಬರಲಿಲ್ಲ ಅಂದರೆ ಆಹಾರ ಎಷ್ಟು ಬೆಲೆ ಆಗಿಬಿಡತ್ತೆ, ದವಸ ಧಾನ್ಯಗಳು ಜಾಸ್ತಿ ರೇಟ್ ಆಗಿಬಿಡತ್ತೆ. ಬಲೆ ಎಷ್ಟೇ ಹೇಳ್ಬೋದು, ಮೂರು ವರ್ಷಗಳ ನಂತರ ಬಹಳ ದವಸ ಧಾನ್ಯ ಇರುತ್ತೆ ಎಂದು, ಮತ್ತೆಯೂ ಸಹ ದವಸ ಧಾನ್ಯಗಳನ್ನು ಹೊರಗಿನಿಂದ ತರಿಸುತ್ತಾರೆ. ಅಂತಹ ಸಮಯ ಬರುತ್ತೆ, ಒಂದು ಧಾನ್ಯವೂ ಸಹ ಸಿಗುವುದಿಲ್ಲ, ಅಷ್ಟು ಆಪತ್ತುಗಳು ಬರುತ್ತವೆ. ಇದಕ್ಕೆ ಈಶ್ವರಿಯ ಆಪತ್ತುಗಳೆಂದು ಹೇಳುತ್ತಾರೆ. ಮಳೆನೇ ಬರಲಿಲ್ಲ ಅಂದರೆ ಅವಶ್ಯವಾಗಿ ಅಕಾಲ ಬರಗಾಲವಾಗುವುದು. ಎಲ್ಲ ತತ್ವಗಳು ಕೆಟ್ಟು ಹೋಗಿವೆ. ಬಹಳ ಸ್ಥಾನಗಳಲ್ಲಿ ಮಳೆಯೂ ಕೂಡ ಬಹಳ ನಷ್ಟ ಮಾಡಿಸುತ್ತೆ. ಅಂದರೆ ಪ್ರವಾಹ ಆಗತ್ತೆ, ತುಂಬ ನಷ್ಟ ಆಗತ್ತೆ. ತಾವು ತಿಳಿದುಕೊಂಡಿದ್ದೀರಾ, ತಂದೆ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಿದ್ದಾರೆ. ತಮ್ಮ ಮುಖ್ಯ ಗುರಿ ಉದ್ದೇಶವೇ ಇದಾಗಿದೆ.
ತಾವು ನರನಿಂದ ನಾರಾಯಣ ಆಗುತ್ತೀರಾ, ತಂದೆ ತಯಾರು ಮಾಡುತ್ತಿದ್ದಾರೆ. ಇದು ಬೇಹದ್ದಿನ ಪಾಠಶಾಲೆಯಾಗಿದೆ. ಈ ಬೇಹದ್ದಿನ ಪಾಠವನ್ನು ಬೇಹದ್ದಿನ ತಂದೆಯೇ ಓದಿಸುತ್ತಾರೆ. ಯಾರು ಹೇಗೆ ಓದುತ್ತಾರೆ ಹಾಗೆಯೇ ಪದವಿಯನ್ನು ಪಡೆಯುತ್ತಾರೆ. ತಂದೆಯಂತೂ ಪುರುಷಾರ್ಥ ಮಾಡಿಸುತ್ತಾರೆ. ಪುರುಷಾರ್ಥ ಕಡಿಮೆ ಮಾಡಿದರೆ ಪದವಿಯು ಕಡಿಮೆ ಪಡೆದುಕೊಳ್ಳುತ್ತೀರಾ. ಶಿಕ್ಷಕರು ಸಹ ವಿದ್ಯಾರ್ಥಿಗಳಿಗೆ ತಿಳಿಸುತ್ತಾರೆ ಅಲ್ಲವೇ? ಅನ್ಯರನ್ನು ಯಾವಾಗ ತಮ್ಮ ಸಮಾನ ಮಾಡಿಕೊಳ್ಳುತ್ತೀರಾ ಆಗ ಗೊತ್ತಾಗತ್ತೆ ಇವರು ಒಳ್ಳೆಯ ರೀತಿ ಓದುತ್ತಿದ್ದಾರೆ ಮತ್ತು ಓದಿಸುತ್ತಿದ್ದಾರೆಂದು. ಮೂಲ ಮಾತಾಗಿದೆ ನೆನಪಿನ ಯಾತ್ರೆ. ತಲೆಯ ಮೇಲೆ ಪಾಪಗಳ ಹೊರೆ ಬಹಳಷ್ಟು ಇದೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ಪಾಪಗಳು ಭಸ್ಮವಾಗುತ್ತವೆ. ಇದಾಗಿದೆ ನೆನಪಿನ ಯಾತ್ರೆ. ಚಿಕ್ಕ ಮಕ್ಕಳಿಗೂ ಸಹ ಕಲಿಸಿರಿ, ಶಿವ ತಂದೆಯನ್ನು ನೆನಪು ಮಾಡಿ ಎಂದು ಕಲಿಸಿರಿ. ಅವರಿಗೂ ಸಹ ತಂದೆಯಿಂದ ಆಸ್ತಿಯನ್ನು ಪಡೆಯುವ ಅಧಿಕಾರವಿದೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಎಂದರೆ ತಿಳಿದುಕೊಳ್ಳದಿರಬಹುದು. ಕೇವಲ ಶಿವ ತಂದೆಯನ್ನು ನೆನಪು ಮಾಡಬಹುದು. ಅದನ್ನು ಕಲಿಸಿ ಅಂತಾರೆ ಬಾಬಾ. ಪರಿಶ್ರಮ ಪಡುವುದರಿಂದ ಅವರ ಕಲ್ಯಾಣವೂ ಸಹ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ನರನಿಂದ ನಾರಾಯಣ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಪಾಠವನ್ನು ಓದಿ ಅನ್ಯರಿಗೂ ಓದಿಸಬೇಕು. ತಮ್ಮ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡಬೇಕು. ಎರಡನೇದು, ಲೋಭ ಮೋಹದ ಏನು ಬಂಧನವಿದೆ ಅಥವಾ ಸೆಳೆತವಿದೆ ಅದನ್ನು ತೆಗೆದುಹಾಕುವ ಪರಿಶ್ರಮ ಪಡಬೇಕು. ತಮ್ಮ ಚರಿತ್ರೆಯನ್ನು ಈ ರೀತಿ ಸುಧಾರಣೆ ಮಾಡಿಕೊಳ್ಳಬೇಕು. ಯಾವುದೇ ಭೂತ ಒಳಗೆ ಪ್ರವೇಶವಾಗಲು ಬಿಡಬಾರದು. ಯಾವುದೇ ಭೂತ ಆಂತರಿಕದಲ್ಲಿ ಪ್ರವೇಶವಾಗಬಾರದು. ಆ ರೀತಿ ತಮ್ಮ ಚರಿತ್ರೆಯನ್ನು ತಾವು ಸುಧಾರಣೆ ಮಾಡಿಕೊಳ್ಳಬೇಕು. ವರದಾನ: ಭಗವಂತ ಮತ್ತು ಭಾಗ್ಯದ ಸ್ಮೃತಿಯಿಂದ ಅನ್ಯರ ಭಾಗ್ಯವನ್ನು ಸಹ ತಯಾರು ಮಾಡುವಂತಹ ಖುಷಿಯ ಅದೃಷ್ಟವಂತರು ಆಗಿರಿ. ವರದಾನದ ವಿಶ್ಲೇಷಣೆ: ಅಮೃತ ವೇಳೆಯಿಂದ ಹಿಡಿದು ರಾತ್ರಿಯ ತನಕ ತಮ್ಮ ಭಿನ್ನ ಭಿನ್ನ ಭಾಗ್ಯವನ್ನ ಸ್ಮೃತಿಯಲ್ಲಿ ತನ್ನಿ ಮತ್ತು ಇದೇ ಗೀತೆಯನ್ನ ಹಾಡುತ್ತಾ ಇರಿ, ವಾಹ ನನ್ನ ಶ್ರೇಷ್ಠ ಭಾಗ್ಯ ಎಂದು. ಯಾರು ಭಗವಂತ ಮತ್ತು ಭಾಗ್ಯದ ಸ್ಮೃತಿಯಲ್ಲಿರುತ್ತಾರೆ ಅವರೇ ಅನ್ಯರನ್ನು ಭಾಗ್ಯವಂತರನ್ನಾಗಿ ಮಾಡುತ್ತಾರೆ. ಬ್ರಾಹ್ಮಣರು ಎಂದರೆ ಸದಾ ಭಾಗ್ಯವಂತರು, ಸದಾ ಖುಷಿಯ ಅದೃಷ್ಟವಂತರು.
ಬ್ರಾಹ್ಮಣ ಆತ್ಮರ ಖುಷಿಯನ್ನ ಕಡಿಮೆ ಮಾಡುವಂತಹ ಸಾಹಸ ಯಾರಿಗೂ ಇಲ್ಲ. ಪ್ರತಿಯೊಬ್ಬರೂ ಖುಷಿಯ ಅದೃಷ್ಟವಂತರು, ಖುಷಿ ಉಳ್ಳವರಾಗಿದ್ದೀರಾ. ಬ್ರಾಹ್ಮಣ ಜೀವನದಲ್ಲಿ ಖುಷಿ ಹೋಗುವುದು ಅಸಂಭವ. ಬಲೆ ಶರೀರ ಹೋಗಬಹುದು, ಆದರೆ ಖುಷಿ ಹೋಗಲು ಸಾಧ್ಯವಿಲ್ಲ. ಸ್ಲೋಗನ್: ಮಾಯೆಯ ಉಯ್ಯಾಲೆಯನ್ನು ಬಿಟ್ಟು ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ಸದಾ ತೂಗಾಡುತ್ತಾ ಇರಿ. ಓಂ ಶಾಂತಿ.